ನೆನಪಿನ ಕಾಣಿಕೆಯನ್ನ ಕೊಡ್ತಾ ನಮ್ಮ ಪ್ರೀತಿಯ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೀವಿ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಸ್ಥಳೀಯ ಶಾಸಕರಿಂದ. ಈ ನೆನಪು ಸದಾ ಕಾಲ ಇರಲಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ನೋಡಿ, ಆ ಕಡಲೆಕಾಯಿಗೆ ಅಲ್ಲೇ ನಿಂತ್ಕೊಳ್ಳಿ, ಯಾರು ಗೊಂದಲ ಮಾಡ್ಕೋಬೇಡಿ. ಮಾಧ್ಯಮದವರೆಲ್ಲ ಚಿತ್ರೀಕರಿಸ್ತಾ ಇರ್ತಾರೆ, ತೊಂದರೆ ಆಗೋದು ಬೇಡ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಬಹಳ ಹೊತ್ತಿನಿಂದ ತಾಳ್ಮೆಯಿಂದ ಗೊಂದಲ ಮಾಡ್ಕೋಬೇಡಿ. ಮಾನ್ಯ ಉಪ ಮುಖ್ಯಮಂತ್ರಿಗಳು ಆ ಕಡಲೆಕಾಯಿನ ಹಂಚುತ್ತಾ ಅವರ ಪ್ರೀತಿಯನ್ನು ಹಂಚ್ತಾ ಇದ್ದಾರೆ. ಬರೀ ಕಡಲೆಕಾಯಿ ಅಲ್ಲ, ಅವರ ಪ್ರೀತಿಯನ್ನು ಹಂಚ್ತಾ ಇದ್ದಾರೆ ಅವರು. ನಿಮ್ಮ ಪ್ರೀತಿಯಿಂದ ಅದನ್ನು ಪಡಿಬೇಕು. ಸಂತೋಷದ ವಿಚಾರ ಅಂದ್ರೆ ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆ ಆಗಿರೋದು ಬಹಳ ಸಂತೋಷದ ವಿಚಾರ. ತುಂಬಾ ಸಹಾಯ ಮಾಡಿದ್ದಾರೆ, ಎಲ್ಲ ಮಕ್ಕಳು ಸಹಾಯ ಮಾಡಿದ್ದಾರೆ. ಅವರನ್ನೆಲ್ಲ ಸ್ಮರಣೆ ಮಾಡ್ಕೊಳ್ತಕ್ಕಂಥ ಸಮಯ. ನಾನು ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ತೀನಿ, ಸ್ವಲ್ಪ ಹೊತ್ತಿದ್ದು ಆ ಮಕ್ಕಳಿಗೆ ಒಂದು ಸರ್ಟಿಫಿಕೇಟ್ ಅನ್ನ ಕೊಡಬೇಕು. ಅವ್ರಿಗೊಂದು ನೆನಪಿನ ಕಾಣಿಕೆಯನ್ನ ಕೂಡ ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ, ತಮ್ಮಿಂದ ಅದಾಗಲಿ. ಕಡಲೆಕಾಯಿ ತಗೊಂಡು ನೀವು ಅಲ್ಲಿಗೆ ಹೋಗ್ಬೇಕು. ಇರ್ಲಿ ಇರ್ಲಿ ಇರಮ್ಮ ಸರ್, ಸ್ವಲ್ಪ ಈ ಕಡೆನೂ ಬರ್ಬೇಕಂತೆ. ಇರ್ಲಿ, ಸಾಂಕೇತಿಕ ಕೊಟ್ಟಿದ್ದಾರೆ. ಮಿಕ್ಕಿದೆಲ್ಲ ನಮ್ಮ ಬನ್ನಿ ವಾಲಂಟಿಯರ್ಸ್ ಇದ್ದಾರೆ, ಅವರೆಲ್ಲ ಬಂದು ಕೊಡ್ತಾರೆ, ಏನ್ ಯೋಚನೆ ಇಲ್ಲ. ದಯಮಾಡಿ ಎಲ್ಲ ಶಾಂತ ಶಾಂತವಾಗಿರಿ. ಆಯುಕ್ತರನ್ನು ವಿನಂತಿ ಮಾಡ್ತೀನಿ ಸರ್, ತಾವು ಇರಬೇಕು. ಇಲ್ಲಿ ಪ್ಲಾಸ್ಟಿಕ್ ಮುಕ್ತ ಮಾಡಿ ಈ ಮಕ್ಕಳು ಬಹಳಷ್ಟು ಶ್ರಮಿಸಿದ್ದಾರೆ ಪೇಪರ್ ಬ್ಯಾಗ್ ಅನ್ನ ತಯಾರು ಮಾಡ್ತಾ. ಅವರೆಲ್ಲರಿಗೂ ಕೂಡ ನೀವು ಪ್ರೀತಿಯಿಂದ ಆ certificate. Zero waste collection, zero waste collective.